ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಇವತ್ತಿನ ದಿನ ಈ ಹೋರಾಟ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದ ಐತಿಹಾಸಿಕ ಹೋರಾಟ, ಐತಿಹಾಸಿಕ ಪಾದಯಾತ್ರೆ. ಇಡೀ ರಾಜ್ಯದ ವಿಶೇಷ ಚೇತನರು ತಿರುಗಿ ನೋಡುವಂಥ ಹೋರಾಟ ಈ ಒಂದು ಒಕ್ಕೂ ಒಕ್ಕೂಟ ಹಮ್ಮಿಕೊಂಡಿದೆ. ಈ ಒಕ್ಕೂಟದ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ತೀವ್ರವಾಗಿ ಸ್ಪಂದಿಸಬೇಕು ಮತ್ತು ಈ ಹೋರಾಟ ಹಮ್ಮಿಕೊಂಡಂಥ ಎಲ್ಲ ಸದಸ್ಯರಿಗೂ, ಎಲ್ಲ ವಿಕ ವಿಶೇಷ ಚೇತನರಿಗೂ, ರಸ್ತೆ ಮಧ್ಯೆಯಲ್ಲಿ ಬರ್ತಕ್ಕಂಥ ವಿಶೇಷ ಚೇತನ ಬಂಧುಗಳು ಮತ್ತು ಮುಖಂಡರು ಮತ್ತು ದಾರಿ ದಾರಿ ಉದ್ದಕ್ಕೂ ಯಾರಾದರೂ ವಿಶೇಷ ಚೇತನರಿದ್ದರೆ ದಯವಿಟ್ಟು ಈ ಒಂದು ಹೋರಾಟ ಮಾಡ್ತಕ್ಕಂಥ ವಿಶೇಷ ಚೇತನ ಸಂಘಟಕರಿಗೆ ತಮ್ಮ ತನು ಮನ ಧನ ಆಶ್ರಯ ಎಲ್ಲವನ್ನೂ ಸಹಕರಿಸಿ ಅವರಿಗೆ ಬೆಂಗಳೂರುವರೆಗೆ ತಲುಪುವಂತೆ ತಾವೆಲ್ಲರೂ ಸಹಕಾರ ನೀಡಬೇಕು. ಇವರ ಹೋರಾಟ ಇಡೀ ಕರ್ನಾಟಕ ಜನರ ಆಶೋತ್ತರವನ್ನು ಈಡೇರಿಸ್ತಕ್ಕಂಥ ಬಹುದೊಡ್ಡ ಕನಸು. ಮಾಶಾಸನ ಹೆಚ್ಚಳ ಮಾಡುವ ಬಗ್ಗೆ, ಬಸ್ ಪಾಸ್ ವಿಸ್ತರಿಸುವ ಬಗ್ಗೆ ಬಹುಮುಖ್ಯ ಉದ್ದೇಶ ಇಟ್ಟುಕೊಂಡು ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಉಳಿದೆಲ್ಲ ಬೇಡಿಕೆಗಳ ಇರುವುದರ ಜೊತೆಗೆ ಈ ಎರಡು ಬೇಡಿಕೆಗಳು ಬಹುಮುಖ್ಯ ಬೇಡಿಕೆಗಳು ಇಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವರ ಹೋರಾಟಕ್ಕೆ ದೇವರು ಸದಾ ಬೆಂಬಲ, ಆಶ್ರಯ, ಆಶೀರ್ವಾದ ಮಾಡಲಿ ಮತ್ತು ದಾರಿ ಉದ್ದಕ್ಕೂ ಬರ್ತಕ್ಕಂಥ ಪ್ರತಿ ಗ್ರಾಮ ಗ್ರಾಮಗಳ ಪ್ರತಿ ಪಟ್ಟಣಗಳ ರಾಜಕೀಯ ಪ್ರತಿನಿಧಿಗಳಾಗಲಿ ಅಥವಾ ಸಂಘಟಕರಾಗಲಿ, ವಿಶೇಷ ಚೇತನ ಸಂಘಟಕರ ಆಗಲಿ ಅಥವಾ ಇತರೆ ಕನ್ನಡಪರ ಸಂಘಟನೆ, ಇತರೆ ಯಾವುದೇ ಸಂಘಟಕರು ಇವರನ್ನು ಸಹಕಾರ ಮಾಡಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಆಗ ಹಾಗಾಗಿ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ತಮಗೆಲ್ಲರೂ ಕಳಕಳಿ ಮನವಿ ಮಾಡಿಕೊಂಡು ಈ ಒಂದು ಹೋರಾಟಗಾರರಿಗೆ ತಾವು ಸಹಕಾರ ಮಾಡಬೇಕು. ಮತ್ತು ಈಗಾಗಲೇ ಈ ಹೋರಾಟ ಬಸವನ ಬಾಗೇವಾಡಿ ದಾಟಿ ಮುಂದೆ ನಿಡಗುಂದಿ ಪಟ್ಟಣಕ್ಕೆ ತಲುಪಿ ತಲುಪಿದ ಹೋರಾಟ ಮುಂದೆ ಇವಾಗ ಇವಾಗ ನಾಲ್ಕು ಗಂಟೆ ಆಗ್ತಾ ಆಗ್ ಆಗ್ತಾ ಬರ್ತಾ ಇದೆ. ಈಗ ಸಂಗಮ್ ಕ್ರಾಸ್ ಮಾ ಸಂಗಮ್ ಕ್ರಾಸಿಗೆ ಬಂದು ತಲುಪಿರುವ ಈ ಒಂದು ಪಾದಯಾತ್ರೆ, ಬೈಕ್ ರ್ಯಾಲಿ ಪಾದಯಾತ್ರೆಗೆ ನಾವೆಲ್ಲರೂ ಹಾರೈಸೋಣ, ಇವರಿಗೆ ಜಯ ಸಿಗಲಿ ಎಂದು ನೆಲೆದು ದೇವರಲ್ಲಿ ಪ್ರಾರ್ಥಿಸೋಣ ಅಂದೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಸಲ ಸಲು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ವರದಿಯನ್ನು ಹಂಚ್ಕೊಂಡವರು ಅಮೀನಪ್ಪ ಹೊಸಮನಿ, ಕರೋ ಸದಸ್ಯರು, ಈ ಒಂದು ವರದಿನ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು. ಮತ್ತು ಈ ಹೋರಾಟ ಹಮ್ಮಿಕೊಂಡಂಥ ಕರೋ ಸಂಘಟಕರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಯಾಕ? ಬ್ಯಾಲೆನ್ಸ್ ಇದ್ದಾಳು. ಸ್ಟಾರ್ಟ್. ಹೋದ ಹೋದ.